ಎಲ್ಲರಿಗೂ ಶುಭೋದಯ. ಹಿತವಾದ ಸಿಹಿ ಜ್ವಾಲೆ ಕಥೆಯ 30ನೇ ಸಂಚಿಕೆ ಇದು. ನಿಂಗೆ ಮೊದಲೇ ಹೇಳಿದ್ನಲ್ಲ ರೌಡಿ ಹೆಂಡತಿ, ಈ ಶೌರ್ಯ ಒಮ್ಮೆ ಪ್ರಾಮಿಸ್ ಮಾಡಿದ್ರೆ ಮುಗೀತು, ಎಷ್ಟೇ ಕಷ್ಟವಾದರೂ ಅದನ್ನು ನೆರವೇರಿಸಿಕೊಡ್ತಾನೆ ಅಂತ. ಈಗ ಅದೇ ನಡೀತಿರೋದು. ನಿನ್ನ ಗರ್ಭಿಣಿ ಅಕ್ಕನಿಗೂ ಆ ಗರ್ಭಕ್ಕೆ ಕಾರಣವಾದ ಕಾರ್ತಿಕ್ಗೂ ಮದುವೆಯ ಮಾತುಕತೆ ನಡೆದಾಯಿತು ಎಂದು ವ್ಯಂಗ್ಯವಾಗಿ ಹೇಳುವ ಶೌರ್ಯ ಅವಳನ್ನೇ ನೋಡಲು, ಇದೆಲ್ಲ ಹೇಗೆ ಸಾಧ್ಯ ಎಂದು ಐಕ್ಯ ಕೂಡ ಅವನನ್ನೇ ನೋಡುತ್ತಾಳೆ. ಒಂದೆರಡು ನಿಮಿಷ ಅವಳ ನೋಟಕ್ಕೆ ನೋಟ ಬೆರೆಸಿದ ಶೌರ್ಯ ಅವನನ್ನು ಹೆಚ್ಚು ಸೆಳೆಯುವ ಅವಳ ತುಟಿಯ ಮೇಲ್ಗಡೆಯ ಪುಟ್ಟ ಮಚ್ಚೆಗೆ ಪುಟ್ಟ ಮುತ್ತಿಟ್ಟು ಕಣ್ಣು ಹೊಡೆಯುತ್ತಾನೆ. ತಕ್ಷಣ ತನ್ನ ತಲೆಯಿಂದ ಅವನ ಮುಖಕ್ಕೆ ಗುದ್ದುವ ಐಕ್ಯ, ಬರೀ ಇದೇ ಆಯಿತು ನಿಂದು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡುವಾಗ ಒಂದು ಕೈನಿಂದ ಅವಳನ್ನು ಗಟ್ಟಿಯಾಗಿ ಬಳಸಿ ಮತ್ತೊಂದು ಕೈನಿಂದ ತನ್ನ ಮೂಗನ್ನು ಉಜ್ಜಿಕೊಳ್ಳುವ ಶೌರ್ಯ, ರಾಕ್ಷಸಿ ನೀನು, ಗಂಡ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ದಾನೆ ಎಂದು ಪ್ರೀತಿಯಿಂದ ಏನಾದರೂ ಕೊಡದೆ ಗಂಡನಿಗೆ ಗುದ್ದಿ ಕೊಲ್ಲಲು ನೋಡ್ತೀಯಾ ಎನ್ನುತ್ತಾ ನಗಲು, ಗಂಡ ಅಂತೆ ಗಂಡ, ಬಿಡೋ ಕೇಡಿ ನನ್ನನ್ನು, ಯಾವಾಗ ನೋಡಿದರೂ ಇದೇ ರೀತಿ ಅಡ್ವಾಂಟೇಜ್ ತೆಗೆದುಕೊಳ್ಳಲು ನೋಡ್ತೀಯ, ನನ್ನನ್ನು ಮುಟ್ಟಬಾರ್ದು ಅಂತ ಮೊದಲೇ ಕಂಡೀಷನ್ ಹಾಕಿದ್ದೀನಿ ನಾನು, ಸೊ ನೀನು ನನ್ನಿಂದ ದೂರ ಇರುವುದನ್ನು ಕಲಿತುಕೋ. ಅಲ್ಲಿ ಏನಾಯಿತು ಹೇಳು, ಪ್ರದೀಶ್ ಎಲ್ಲಿ, ಅವನ್ಯಾಕೆ ಮದುವೆ ಬೇಡ ಅಂತ ಹೇಳ್ದ ಅಂತ ಹೇಳು ಎಂದು ಪ್ರಶ್ನಿಸುತ್ತಾ ಅವನಿಂದ ಬಿಡಿಸಿಕೊಂಡು ಐಕ್ಯ ಮೇಲೆದ್ದರೆ, ತಾನೂ ಮೇಲೆದ್ದು ಅವಳನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡ ಶೌರ್ಯ, ನಿನ್ನ ಹತ್ರ ಅಡ್ವಾಂಟೇಜ್ ತೆಗೆದುಕೊಂಡ್ರೆ ತಪ್ಪೇನು ಹೆಂಡ್ತಿ, ಆ ಹಕ್ಕು ಅಧಿಕಾರ ಎರಡೂ ನನಗಿದೆ, ನೀನು ಈ ರೀತಿ ಅಡ್ವಾಂಟೇಜ್ ತೆಗೆದುಕೊಳ್ಳಲು ಬಿಡಲ್ಲ ಅನ್ನೋದೇ ಆದರೆ ಪ್ರೀತಿಸಿ ಮದುವೆ ಆದ ಗಂಡನಿಂದ ದೂರ ಇದ್ದಾಳೆ ನಿಮ್ಮ ಮಗಳು, ಈ ಮೂಲಕ ನಿಮ್ಮ ಕನ್ನಡಿಗ ಅಳಿಯನಿಗೆ ಅನ್ಯಾಯ ಮಾಡ್ತಾ ಇದ್ದಾಳೆ, ಈ ಅನ್ಯಾಯವನ್ನು ಕೇಳಿ ಬನ್ನಿ ಮಲಯಾಳಿ ಅತ್ತೆ ಅಂತ ನಿಮ್ಮಮ್ಮನ ಹತ್ತಿರ ನ್ಯಾಯ ಕೇಳ್ತೀನಿ, ಪರವಾಗಿಲ್ವಾ ಎಂದವನು ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ, ಮೆರೀತಾ ಇದೆಯಾ ಅಲ್ವಾ, ಮೆರಿ ಮೆರಿ, ನಿನ್ನ ಮನೆಗೆ ಹೋದ್ಮೇಲೆ ನಾನು ಮೆರಿತೀನಿ ಎಂದ ಐಕ್ಯ ಈಗಲಾದರೂ ಸತ್ಯ ಹೇಳು ಎಂದರೆ, ಈರೇ ಹೆಂಡ್ತಿ, ಏನಷ್ಟು ಅವಸರ ನಿಂಗೆ ಎಂದು ಉಡಾಫೆಯಾಗಿ ಹೇಳುವವನು ಸದ್ಯಕ್ಕೆ ಅವಳನ್ನು ಬಿಡಲೊಲ್ಲ. ಬೇಕೆಂದೇ ಅವಳ ಭುಜದ ಮೇಲೆ ಮುಖವಿಟ್ಟು ಅವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜುವ ಶೌರ್ಯ, ಲೇ ಹೆಂಡ್ತಿ, ನಾವಿಬ್ಬರು ಹೀಗಿರುವಾಗ ನಿಂಗೆ ಯಾವ ಫೀಲ್ ಆಗ್ತಿದೆ ಹೇಳು ಎಂದರೆ, ಈ ಸೈಕೋ ಶೇವಿಂಗ್ ಮಾಡಿ ವರ್ಷವಾಯ್ತೇನೋ ಎನ್ನುವ ಫೀಲ್ ಬರ್ತಿದೆ ಅಷ್ಟೇ, ಅಬ್ಬಾ ನನ್ನ ಕೆನ್ನೆ ಉರಿಯುತ್ತಿದೆ, ದೂರ ಹೋಗು ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ ಐಕ್ಯ. ಅವಳ ಮಾತಿಗೆ ಜೋರಾಗಿ ನಕ್ಕ ಶೌರ್ಯ, ರೊಮ್ಯಾನ್ಸ್ ಮಾಡೋಕೆ ನಿನ್ನ ಗಡ್ಡ ಅಡ್ಡ ಬರ್ತಿದೆ ಡಾರ್ಲಿಂಗ್ ಅಂತ ನೇರವಾಗಿ ಹೇಳೇ ಹೆಂಡ್ತಿ, ನಿನಗೋಸ್ಕರ ಏನೇನೋ ಮಾಡಿರುವವನು ಇದನ್ನು ಮಾಡಲ್ಲ ಅಂತೀನಾ ಎನ್ನುತ್ತಾ ಮತ್ತೆ ಅವಳ ಕೆನ್ನೆಗೆ ತನ್ನ ಕೆನ್ನೆ ಉಜ್ಜುತ್ತಾ, ಅದೇನಾಯಿತು ಗೊತ್ತಾ ಹೆಂಡತಿ, ನಿನ್ನೆ ನಮ್ಮ ಮದುವೆ ಆದಮೇಲೆ ಪ್ರದೀಶ್ಗೆ ನಾನೇ ಕಾಲ್ ಮಾಡಿ ಮಾತಾಡಿದ್ದು, ಜೊತೆಗೆ ನನ್ನ ಹುಡುಗರನ್ನು ಸಹ ಪ್ರದೀಶ್ನ ಮನೆಗೆ ಕಳುಹಿಸಿ ಹೆದರಿಸಿ ಬೆದರಿಸಿ ಅವನೇ ಈ ಮದುವೆಯಿಂದ ಹಿಂದೆ ಸರಿಯುವಂತೆ ಮಾಡಿದೆ. ಹಾಗೆ ಕಾರ್ತಿಕ್ ಜೊತೆ ಮೊದಲೇ ಮಾತಾಡಿದ್ರಿಂದ ಅವನು ಸಹ ಅವನ ಕುಟುಂಬದವರ ಜೊತೆ ಮಾತಾಡಿ ಒಪ್ಪಿಸಿದ್ದ.
ನಿನ್ನ ಅಕ್ಕ ಮತ್ತು ಕಾರ್ತಿಕ್ ಲವ್ ಮಾಡ್ತಾಯಿದ್ರು, ಲವ್ ಮಾಡಿ ಮುಂದುವರೆದಿದ್ದಾರೆ ಅನ್ನೋದು ನಿನ್ನ ಮನೆಯವರ ಹೊರತಾಗಿ ಎಲ್ಲರಿಗೂ ಗೊತ್ತು ಹೆಂಡತಿ. ಮತ್ತು ನಿನ್ನೆ ನಾನೇ ಹೇಳಿಕೊಟ್ಟಂತೆ ಇವತ್ತು ಪ್ರದೀಶ್ ಕಾಲ್ ಮಾಡಿ ನನಗೆ ಈ ಮದುವೆ ಇಷ್ಟವಿಲ್ಲ, ನಾನು ಈಗಾಗಲೇ ಬೇರೆಯವರನ್ನು ಲವ್ ಮಾಡ್ತಾ ಇದ್ದೆ, ಅವಳನ್ನೇ ಮದುವೆ ಆಗ್ತೀನಿ ಅಂತ ಸುಳ್ಳು ಹೇಳಿದ್ದಾನೆ ಅಷ್ಟೇ. ಅವನ ಮಾತನ್ನು ಕೇಳಿ ನಿನ್ನ ಮನೆಯವರು ಕಣ್ಣೀರ ಕೋಡಿ ಹರಿಸುವಾಗ ತನ್ನ ಮನೆಯವರ ಜೊತೆ ಬಂದ ಕಾರ್ತಿಕ್ ಅವನು ನನ್ನ ಪ್ರೊಡಕ್ಷನ್ ಹೌಸ್ನಲ್ಲಿ ಕೆಲಸ ಮಾಡ್ತಾನೆ ಎಂದು ಪರಿಚಯ ಮಾಡಿಕೊಂಡು ಪ್ರದೀಶ್ ಮದುವೆ ಬೇಡ ಅಂದದ್ದು ತಿಳಿದ ಕೂಡಲೇ ನೀನು ನನ್ನ ಹತ್ರ ಹೇಳಿ ನಾನು ಇವನೊಂದಿಗೆ ಮಾತಾಡಿ ಮದುವೆಗೆ ಒಪ್ಪಿಸಿದ್ದಾಗಿ ಹೇಳಿದ್ದಾನೆ ಅಷ್ಟೇ. ನಿನ್ನ ಅಕ್ಕನ ಮದುವೆಯ ಪ್ರಾಬ್ಲಮ್ ಸಾಲ್ವ್ ಆಯಿತು, ಸಿಂಪಲ್ ಹೆಂಡತಿ ಎಂದು ಐಶು ಮದುವೆಯ ಪ್ರಹಸನದ ಅಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಾಗ, ತಪ್ಪು ಅಲ್ವಾ ಶೌರ್ಯ, ನಮ್ಮ ಒಳಿತಿಗಾಗಿ ಮತ್ತೊಬ್ಬರ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಬಿಂಬಿಸಿದ್ದು ತಪ್ಪು. ಪ್ರದೀಶ್ ತುಂಬ ಒಳ್ಳೆಯ ಹುಡುಗ ಗೊತ್ತಾ? ಈ ಐಶು ಹೇಗೋ ಸೈಟ್ ಮಾರಿದೆ ದುಡ್ಡಿದೆ ಅಲ್ವಾ, ಅದಕ್ಕೆ ನನಗೆ ಅಷ್ಟು ಚಿನ್ನ ಬೇಕು ಇಷ್ಟು ಚಿನ್ನ ಬೇಕು ಅಂತೆಲ್ಲ ಡಿಮ್ಯಾಂಡ್ ಮಾಡುವಾಗ ಮದುವೆಯ ನಂತರ ನಾನೇ ತೆಗೆದುಕೊಡ್ತೀನಿ, ತವರಿಗೆ ಹೊರೆ ಹಾಕಬೇಡ ಅಂತ ಐಶುಗೆ ಬುದ್ಧಿ ಹೇಳ್ತಾ ಇದ್ರು ಗೊತ್ತಾ? ಅಂತಹ ಹುಡುಗನ ಬಗ್ಗೆ ತಪ್ಪಾಗಿ ಹೇಳಬಾರ್ದಿತ್ತು. ಬೇರೆಯವರಿಗೆ ಒಳ್ಳೆಯದನ್ನು ಮಾಡಲು ನಮ್ಮಿಂದಾಗದಿದ್ದರೂ ಸರಿಯೇ ಶೌರ್ಯ, ಕೆಟ್ಟದ್ದನ್ನು ಮಾಡಬಾರ್ದು. ಮತ್ತು ನನ್ನ ಮಾವನ ಮನೆಯವರೆಲ್ಲ ಅವರೊಂದಿಗೆ ಬಹಳ ಕ್ಲೋಸ್ ಇದ್ರು ಗೊತ್ತಾ? ಈ ಮದುವೆ ನಿಂತು ಹೋಯಿತು, ಅದಕ್ಕೆ ಪ್ರದೀಶ್ ಕಾರಣ ಅಂತಾದರೆ ನನ್ನ ಮಾವನ ಮನೆಯವರು ಅವರೊಂದಿಗೆ ಸ್ನೇಹ ಸಂಬಂಧವನ್ನು ಕಡಿದುಕೊಳ್ತಾರೆ ಎಂದು ಸಪ್ಪೆ ದನಿಯಲ್ಲಿ ಐಕ್ಯ ಹೇಳಿದಾಗ, ಅದೆಲ್ಲ ನಂಗೆ ಗೊತ್ತಿಲ್ಲ ಹೆಂಡತಿ, ನನ್ನ ಕೆಲಸ ಆಗಬೇಕು ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ, ನನ್ನ ಉದ್ದೇಶ ಈಡೇರಬೇಕಂದ್ರೆ ಯಾರ ಹೆಸರನ್ನು ಬೇಕಾದರೂ ಹಾಳು ಮಾಡ್ತೀನಿ, I don't care any one ಅಷ್ಟೇ. ನಿನ್ನ ಅಕ್ಕನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ, ನಿನ್ನ ತಮ್ಮನ ವಿದ್ಯಾಭ್ಯಾಸವನ್ನು ಮೊದಲಿನಂತೆ ಮಾಡುವುದು ಸಹ ನನ್ನ ಜವಾಬ್ದಾರಿ ಎಂದು ನಿನಗೆ ಮೊದಲೇ ಮಾತು ಕೊಟ್ಟಿದ್ದೆ. ಆ ಮಾತನ್ನು ಈಡೇರಿಸುತ್ತಿದ್ದೇನೆ, ಅದಕ್ಕೆ ಖುಷಿಪಡು. ಜೀವನವೇ ಆಗಲಿ ಆಟವೇ ಆಗಲಿ ಗೆಲ್ಲುವುದು ಮುಖ್ಯ ಹೆಂಡತಿ, ಯಾವ ರೀತಿ ಗೆದ್ದೆವು ಅನ್ನೋದು ಮುಖ್ಯವಲ್ಲ. ನನಗೆ ನಿನ್ನಷ್ಟು ಒಳ್ಳೆಯತನವಿಲ್ಲ ಬಿಡು ಎನ್ನುವ ಶೌರ್ಯನ ದರ್ಪದ ಮಾತಿಗೆ ಕೋಪಿಸಿಕೊಂಡ ಐಕ್ಯ, ನೀನು ಏನು ಬೇಕಿದ್ರೂ ಹೇಳು ಶೌರ್ಯ, ಜೀವನವೇ ಆಗಲಿ ಆಟವೇ ಆಗಲಿ ಎಲ್ಲದಕ್ಕೂ ಒಂದು ರೀತಿ ನೀತಿ ಇರುತ್ತೆ. ನಾವು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಮತ್ತೊಬ್ಬರ ಬಾಳಿಗೆ ಬೆಂಕಿ ಹಚ್ಚಬಾರ್ದು. ನಮಗೆ ಚಳಿಯಾಯಿತು ಎನ್ನುವ ಕಾರಣಕ್ಕೆ ಮತ್ತೊಬ್ಬರ ಮನೆಗೆ ಬೆಂಕಿ ಹಚ್ಚಿ ಅದರಲ್ಲಿ ನಮ್ಮ ಮೈನ ಬೆಚ್ಚಗೆ ಮಾಡಿಕೊಳ್ಬಾರ್ದು. ಮತ್ತು ನೀನು ಹೇಳೋ ಹಾಗೆ ನಾನೇನು ತೀರಾ ಒಳ್ಳೆಯವಳಲ್ಲ, ಆದರೆ ಬದುಕಿಗೊಂದು ಆದರ್ಶವಿರಬೇಕು ಅಂತ ಯೋಚಿಸುವವಳು ಎನ್ನುತ್ತಾ ಅವನಿಂದ ಬಿಡಿಸಿಕೊಂಡು ಆಚೆಗೆ ಹೋಗುತ್ತಾಳೆ ಐಕ್ಯ. ಅಲ್ಲಿ ಅವಳು ಮಾತನಾಡುವ ಅಗತ್ಯವೇ ಇರಲಿಲ್ಲ. ಯಾಕಂದರೆ ಶೌರ್ಯ ಹೇಳಿಕೊಟ್ಟಂತೆಯೇ ಕಾರ್ತಿಕ್ ಮದುವೆಯ ವಿಚಾರವನ್ನೆಲ್ಲ ಮಾತನಾಡಿದ್ದ. ಅದೇ ರೀತಿ ಪ್ರದೀಶ್ ಮದುವೆಗೆಂದು ಪಡೆದುಕೊಂಡಿದ್ದ ಹಣ, ಒಡವೆ, ವಸ್ತ್ರ ಎಲ್ಲವನ್ನೂ ಮರಳಿಸಿದ್ದ. ಮಳ್ಳಿಯ ಹಾಗೆ ನಗು ನಗುತ್ತಾ ಕುಳಿತಿದ್ದ ಐಶ್ವರ್ಯಳ ಕಡೆಗೊಮ್ಮೆ ಸುಡುವ ನೋಟ ಎಸೆದ ಐಕ್ಯ, ನಿನ್ನಂಥ ಮಾನಗೇಡಿ ಮಕ್ಕಳು ಯಾವ ಅಪ್ಪ ಅಮ್ಮನಿಗೂ ಹುಟ್ಟಬಾರ್ದು, ಹಾಗೆ ನಿನ್ನಂತಹ ಮನೆಹಾಳು ಒಡ ಹುಟ್ಟಿದವಳು ಬೇರೆ ಯಾರಿಗೂ ಸಿಗಬಾರ್ದು ಎಂದು ಮನದಲ್ಲೇ ಬೈಯುತ್ತಾಳೆ.
ಅದೇ ಸಮಯಕ್ಕೆ ತಾನೂ ಸಹ ಆಚೆಗೆ ಬರುವ ಶೌರ್ಯ, ಹಾಗಾದರೆ ಒಂದು ಕೆಲಸ ಮಾಡಿಬಿಡಿ ಅತ್ತೆ, ಸಂಜೆ 4ರಿಂದ 6 ಗಂಟೆಯವರೆಗೂ ಇವರಿಬ್ಬರ ಅರಿಶಿನ ಶಾಸ್ತ್ರವನ್ನು ಮಾಡಿ, 7 ಗಂಟೆಯ ನಂತರ ನಮ್ಮ ರಿಸೆಪ್ಷನ್ ಅಟೆಂಡ್ ಮಾಡಿ ಎನ್ನಲು ಪ್ರದೀಶ್ ಮದುವೆ ಬೇಡ ಎಂದಾಗ ಬೆಟ್ಟದಂತೆ ಅವರೆದುರು ನಿಂತ ಸಮಸ್ಯೆಯನ್ನು ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಮಂಜಿನಂತೆ ಕರಗಿಸಿದ ಆದರ್ಶ ಅಳಿಯ ಶೌರ್ಯನ ಮಾತಿಗೆ ಒಪ್ಪುವ ಮಾಲತಿ, ಆಯಿತು ಅಳಿಯಂದ್ರೆ, ನೀವು ಹೇಗೆ ಹೇಳ್ತೀರಾ ಹಾಗೆ ಮಾಡೋಣ. ಮೊದಲು ನೀವಿಬ್ಬರು ಊಟ ಮಾಡಿ ಬನ್ನಿ, ನಂತರ ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ವ್ಯವಸ್ಥೆ ಮಾಡೋಣ ಎಂದು ಖುಷಿ ಖುಷಿಯಿಂದಲೇ ಮಾಲತಿಯವರು ಓಡಾಡುವಾಗ, ಇನ್ನು ನಮ್ಮಮ್ಮನ ಕಥೆಯಂತೂ ಹೇಳೋದೇ ಬೇಡ. ಅವರ ಪಾಲಿಗೆ ಈ ಸೈಕೋನೇ ದೊಡ್ಡ ಹೀರೋವಾದರೂ ಆಶ್ಚರ್ಯವಿಲ್ಲ. ಈಗಾಗಲೇ ಕಿಟ್ಟು ಕೂಡ ಇವನನ್ನು ಹೀರೋ ಅಂದುಕೊಂಡಿದ್ದಾನೆ. ಉಳಿದದ್ದು ಅಚ್ಚ ಒಬ್ಬರೇ. ಎಂಥ ಡ್ರಾಮಾ ಕಿಂಗ್ ಇವನು. ಇನ್ನೇನು ಈಗ ಸಂದೇಶ್ ಕೂಡ ಬರ್ತಾನೆ, ಅವನ ಹತ್ತಿರ ಹೇಗೆ ಸುಳ್ಳು ಹೇಳೋದು ಎಂದುಕೊಳ್ಳುತ್ತಿದ್ದಾಗಲೇ ಚಂದ್ರನ್ರವರ ವೀಲ್ ಚೇರಿನ ಬಳಿ ಮಂಡಿಯೂರಿ ಕೂರುವ ಶೌರ್ಯ, ಮಾವ ಯಾಕಿಷ್ಟು ಸಪ್ಪೆಯಾಗಿ ಕುಳಿತಿದ್ದು ಎಂದು ಅವರ ಕೈಯನ್ನು ಮೃದುವಾಗಿ ಸವರಲು, ತಂದೆಯಾಗಿ ನಾನು ಮಾಡಬೇಕಾದ ಕರ್ತವ್ಯವನ್ನು ನೀವು ಮತ್ತು ಅಚ್ಚು ಮಾಡ್ತಾ ಇದ್ದೀರಲ್ಲ ಅಳಿಯಂದ್ರೆ, ಅದೆಲ್ಲವನ್ನು ಕಂಡು ನನ್ನ ಮನಸ್ಸು ತುಂಬಿ ಬಂತು. ಅದಕ್ಕೆ ಹೀಗೆ ಮೌನವಾಗಿ ಕುಳಿತುಬಿಟ್ಟೆ ಎಂದು ಕಣ್ಣು ತುಂಬಿಕೊಳ್ಳುತ್ತಾರೆ ಚಂದ್ರನ್. ಛೆಛೆ, ಇದಕ್ಕೆಲ್ಲ ಇಷ್ಟು ಬೇಸರ ಪಟ್ಟರೆ ಹೇಗೆ ಮಾವ? ಮನೆಯ ಅಳಿಯನಾದರೆ ಮಗನಿಗೆ ಸಮ ಅಲ್ವಾ? ನಾನು ಸಹ ಮನೆಯ ಮಗನಾಗಿ ನಿಂತು ಎಲ್ಲ ಕಾರ್ಯವನ್ನು ವಹಿಸಿಕೊಂಡಿದ್ದೇನೆ ಅಷ್ಟೇ. ನನ್ನ ಹೆಂಡತಿಯ ಜವಾಬ್ದಾರಿಯಲ್ಲಿ ನಾನು ಸಹ ಪಾಲು ತೆಗೆದುಕೊಂಡು ಮಾತ್ರವೇ ದಂಪತಿ ಎನ್ನುವ ಪದಕ್ಕೆ ಅರ್ಥ ಬರೋದು ಮಾವ. ಅವಳು ನನ್ನ ಅರ್ಧಾಂಗಿ ಎಂದ ಮೇಲೆ ಅವಳ ಸುಖ ದುಃಖ ಜವಾಬ್ದಾರಿ ಕರ್ತವ್ಯ ಎಲ್ಲವೂ ನನಗೂ ಸೇರಿದ್ದು ಎನ್ನುವ ಮೂಲಕ ಚಂದ್ರನ್ರವರನ್ನು ಸಹ ತನ್ನ ಅಭಿಮಾನಿಯನ್ನಾಗಿ ಮಾಡಿಕೊಳ್ಳುವ ಶೌರ್ಯನನ್ನೇ ಕೆಕ್ಕರಿಸಿ ನೋಡುವ ಐಕ್ಯ ಮನದಲ್ಲೇ ಅದೆಷ್ಟು ಬಾರಿ ಕೇಡಿ ನನ್ನ ಮಗ್ನೆ, ಸೈಕೋ ನನ್ನ ಮಗ್ನೆ ಎಂದು ಬೈದುಕೊಂಡಳೋ ಅವಳಿಗೆ ಮಾತ್ರವೇ ಗೊತ್ತು. ಎಲ್ಲರ ಊಟವಾದ ನಂತರ ಐಕ್ಯಳನ್ನು ಕರೆಯುವ ಶೌರ್ಯ, ನಾನು ರಿಸೆಪ್ಷನ್ ತಯಾರಿ ನೋಡಲು ಹೋಗ್ತೀನಿ ಹೆಂಡ್ತಿ, ನೀನಿಲ್ಲಿ ಅರಿಶಿನ ಶಾಸ್ತ್ರದ ತಯಾರಿ ಮಾಡ್ಕೊ, ನಾನು ಬರುವುದರೊಳಗೆ ಎಲ್ಲ ಮುಗ್ದಿದ್ರೆ ಎಲ್ಲರನ್ನು ಒಟ್ಟಿಗೆ ರಿಸೆಪ್ಷನ್ಗೆ ಕರ್ಕೊಂಡು ಹೋಗ್ತೀನಿ ಎಂದಾಗ ಮುಖದ ಬಿಗಿಯನ್ನು ಸಡಿಲಿಸಿದ ಐಕ್ಯ, ಮೊದಲು ತೊಲಗು ಸೈಕೋ ಎಂದರೆ, ಈಗೇನೋ ತೊಲಗ್ತೀನಿ ಹೆಂಡ್ತಿ, ನಾಳೆಯಿಂದ ನೀನು ನಾನು ಒಂದೇ ರೂಮ್ನಲ್ಲಿ ಇರಬೇಕಲ್ಲ, ಏನು ಹೇಳು ಹೆಂಡ್ತಿ? ಹಮ್ ತುಮ್ ಏಕ್ ಕಮರೇ ಮೇ ಬಂದ್ ಹೋ ಎಂದು ಹಿಂದಿಯ ಹಾಡನ್ನು ಹಾಡುತ್ತಾ ಕಣ್ಣು ಹೊಡೆದು ಹೋಗುತ್ತಾನೆ ಶೌರ್ಯ. ಅವನು ಅತ್ತ ಹೋದ 10 ನಿಮಿಷಕ್ಕೆಲ್ಲ ಸಂದೇಶ್ ಮತ್ತು ಸ್ವೀಕೃತಿ ಐಕ್ಯಳ ಎದುರು ಬರುತ್ತಾರೆ. ಅವರನ್ನು ಕಂಡು ಪೆಚ್ಚು ಪೆಚ್ಚಾಗಿ ನಗುವ ಐಕ್ಯ, ಒಳಗೆ ಬನ್ನಿ ಅಮ್ಮ, ಸ್ವೀಟಿ ಮತ್ತು ಸಂದೇಶ್ ಬಂದಿದ್ದಾರೆ, ಟೀ ಮಾಡಮ್ಮ ಎಂದು ಮೆಲ್ಲಗೆ ಅಡುಗೆ ಮನೆ ಕಡೆ ತಿರುಗಿದರೆ ಅವಳ ಕೈ ಹಿಡಿಯುವ ಸಂದೇಶ್, ನಿನ್ನ ಕಾಫಿ ಟೀ ತಿಂಡಿ ತೀರ್ಥ ಬೇಕಿಲ್ಲ, ನಿನ್ನೊಂದಿಗೆ ಮಾತಾಡಬೇಕು ಅಚ್ಚು ಎಂದು ಗಂಭೀರವಾಗಿ ನುಡಿದು ಅವಳನ್ನು ಆಚೆಗೆ ಕರೆದುಕೊಂಡು ಹೋಗುತ್ತಾನೆ.
ಈಗ ಹೇಳು ಅಚ್ಚು, ಇವತ್ತು ಬೆಳಗ್ಗೆ ಟಿವಿ ನೋಡಿದಾಗ ಗೊತ್ತಾಯಿತು ನಿನಗೂ ಶೌರ್ಯ ಆದಿತ್ಯರಾಜ್ ಎನ್ನುವ ಬಿಸ್ನೆಸ್ ಟೈಕೂನ್ಗೂ ಮದುವೆ ಆಯಿತು. ಅಲ್ಲದೆ ನೀನು ಅವನ ಸಿನಿಮಾದ ನಾಯಕಿ ಎನ್ನುವ ವಿಚಾರ ಕೂಡ ತಿಳಿತು. ನಿನಗೆ ಸಿನಿಮಾ ನಟ ನಟಿಯರು ಅಂದರೆ ಇಷ್ಟವಿಲ್ಲ ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಅದಲ್ಲದೆ ನೀನು ಈ ಶೌರ್ಯನನ್ನು ಕಂಡ್ರೆ ಉರಿದು ಬೀಳ್ತಾ ಇದ್ದೆ ಎನ್ನುವ ವಿಚಾರ ಕೂಡ ನನಗೆ ಗೊತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಶೌರ್ಯನ ಅಣ್ಣ ಡಾಕ್ಟರ್ ಶ್ರಮ್ನ ಲವ್ ಮಾಡ್ತಾ ಇದ್ದೆ ತಾನೇ? ಈಗ ನೋಡಿದರೆ ಇವನನ್ನು ಮದುವೆ ಆಗಿದ್ದೀಯಾ? ಇವನ ಕೈ ಹಿಡಿದು ನಗ್ನಗ್ತಾ ಓಡಾಡ್ತೀಯಾ? ಖುಷಿ ಖುಷಿಯಾಗಿ ಫೋಟೋಗಳಿಗೆ ಪೋಸ್ ಕೊಡ್ತೀಯಾ? ಇದೆಲ್ಲ ಏನು ಅಚ್ಚು? ಇದೆಲ್ಲ ಯಾಕಾಗಿ ಮಾಡ್ತಾ ಇದೀಯಾ ಅಂತ ಕೇಳಬಹುದಾ? ನಿನಗೂ ಶೌರ್ಯ ಆದಿತ್ಯರಾಜ್ಗೂ ಸ್ವಲ್ಪವೂ ಮ್ಯಾಚ್ ಆಗಲ್ಲ. ಆತನ ಗುಣ ನಡತೆ ನಿನಗೆ ಇಷ್ಟವಾಗುವುದಿಲ್ಲ. ಅಂತಹ ವ್ಯಕ್ತಿಯನ್ನು ನೀನು ಇಷ್ಟಪಟ್ಟು ಮದುವೆ ಆಗಿದ್ದೀಯಾ ಅನ್ನೋದನ್ನು ನಾನಂತೂ ಒಪ್ಪಲ್ಲ. ನಿಜ ಹೇಳು ಅಚ್ಚು ಎಂದು ಸಂದೇಶ್ ಪ್ರಶ್ನೆಯ ಮೇಲೆ ಪ್ರಶ್ನೆ ಹಾಕುತ್ತಾ ಗಂಭೀರವಾಗಿ ಕೇಳುತ್ತಾ ಹೋದರೆ ಸ್ವೀಕೃತಿಯ ಕಡೆಗೊಮ್ಮೆ ನೋಡುವ ಐಕ್ಯ, ನೀನಾದರೂ ಸಹಾಯ ಮಾಡೇ ಎನ್ನುವಂತೆ ಮುಖ ಮಾಡಿದರೆ, ಅಷ್ಟು ಕ್ಲೋಸ್ ಫ್ರೆಂಡ್ ಆಗಿದ್ಕೊಂಡು ನನ್ನ ಹತ್ತಿರವೇ ವಿಷಯ ಮುಚ್ಚಿಟ್ಟು ಬಿಟ್ಟೆ ಅಲ್ವಾ ಅಚ್ಚು? I hate you ಕಣೆ. ಎಷ್ಟೋ ಸಲ ನಿನ್ನನ್ನು ಮತ್ತು ಶೌರ್ಯ ಸರ್ನ ಒಟ್ಟೊಟ್ಟಿಗೆ ನೋಡುವಾಗೆಲ್ಲ ಅನುಮಾನಪಟ್ಟು ಕೇಳಿದರೂ ಆ ಕೇಡಿ ಮುಖ ಕಂಡ್ರೆ ನನಗಾಗದು, ಅಂಥದ್ರಲ್ಲಿ ನಮ್ಮನ್ನು ಹೋಲಿಕೆ ಮಾಡಿ ಮಾತಾಡ್ತೀಯಾ ಅಂತೆಲ್ಲ ಜೋರು ಮಾಡ್ತಾ ಒಳಗೊಳಗೆ ಗುಟ್ಟು ಮಾಡಿಬಿಟ್ಟೆ ಅಲ್ವಾ? ನಾವೆಲ್ಲ ನೀನು ಡಾಕ್ಟರ್ ಶ್ರಮ್ ಜೊತೆ ಮದುವೆ ಆಗ್ತೀಯ ಎಂದುಕೊಂಡಿದ್ರೆ ನೀನು ಹೀಗೆ ಮಾಡಿಬಿಟ್ಟೆ ಎಂದು ತಾನೂ ಕೂಡ ಜೋರು ಮಾಡುತ್ತಾಳೆ ಸ್ವೀಕೃತಿ. ಅವರಿಬ್ಬರ ಮಾತು ಕೇಳಿ ದೀರ್ಘ ಶ್ವಾಸ ತೆಗೆದುಕೊಂಡು ನಿಟ್ಟುಸಿರು ಬಿಡುವ ಐಕ್ಯ, ಸಾರಿ ಸ್ವೀಟಿ, ನಿನ್ನಿಂದ ವಿಷಯ ಮುಚ್ಚಿಡುವ ಉದ್ದೇಶವೇನೂ ಇರಲಿಲ್ಲ ಕಣೆ. ಆದರೆ ಸದ್ಯಕ್ಕೆ ಯಾರಿಗೂ ತಿಳಿಯೋದು ಬೇಡ ಅಂದುಕೊಂಡೆ ಅಷ್ಟೇ. ನಿಜ ಹೇಳಬೇಕಂದ್ರೆ ನನಗೆ ಶೌರ್ಯ ಅಥವಾ ಶ್ರಮ್ ಇಬ್ಬರಲ್ಲಿ ಯಾರನ್ನು ಆಯ್ಕೆ ಮಾಡೋದು ಅನ್ನೋ ಗೊಂದಲವಿತ್ತು. ಅದೇ ಒಮ್ಮೆ ನನಗೂ ಮತ್ತು ಶೌರ್ಯನಿಗೂ ಜಗಳವಾಗಿತ್ತು ಅಂತ ಹೇಳಿದೆ ನೋಡು, ಆಗಿನಿಂದಲೇ ನಾವಿಬ್ಬರು ಒಬ್ಬರಿಗೊಬ್ಬರು ಲೈಟಾಗಿ ಇಷ್ಟಪಡ್ತಾ ಇದ್ವಿ. ನನಗೆ ಶೌರ್ಯನ ಆ್ಯಂಗ್ರಿ ಯಂಗ್ ಮ್ಯಾನ್ ಲುಕ್ ತುಂಬ ಇಷ್ಟವಾಗ್ತಿತ್ತು. ಆದರೆ ನೇರವಾಗಿ ಹೇಳಿಕೊಂಡಿರಲಿಲ್ಲ ಅಷ್ಟೇ. ಯಾವಾಗ ನಾವು ಅವರ ಆಸ್ಪತ್ರೆಗೆ ಕೆಲಸಕ್ಕೆ ಸೇರಿದೆವೋ ಆಗಲೇ ಶೌರ್ಯ ನನಗೆ ಪ್ರಪೋಸ್ ಮಾಡಿದರು. ಆದರೆ ಆವತ್ತು ನಿನಗೆ ಡೇ ಡ್ಯೂಟಿ, ನನಗೆ ನೈಟ್ ಡ್ಯೂಟಿ ಇತ್ತು. ನಾನು ಶೌರ್ಯನಿಗೆ ಉತ್ತರಿಸಲು ಸ್ವಲ್ಪ ಟೈಮ್ ತೆಗೆದುಕೊಂಡಿದ್ದೆ. ಅದೇ ಸಮಯಕ್ಕೆ ಅವರ ಅಣ್ಣ ಕೂಡ ನನಗೆ ಪ್ರಪೋಸ್ ಮಾಡಿದ್ದು. ಆಗ ಇಬ್ಬರಲ್ಲಿ ಯಾರನ್ನು ಆಯ್ಕೆ ಮಾಡಬೇಕು ಎನ್ನುವ ಗೊಂದಲದಲ್ಲೇ ಇದ್ದೆ ನಾನು. ಕೊನೆಗೆ ಹೇಗೆ ನೋಡಿದರೂ ಶ್ರಮ್ ಬೆಸ್ಟ್ ಅನಿಸಿತು. ಅದಕ್ಕೆ ಶ್ರಮ್ಗೆ ಓಕೆ ಹೇಳಿದ್ದೆ. ನಿಮ್ಮಿಬ್ಬರಿಗೂ ನಾನು ಡಾಕ್ಟರ್ ಶ್ರಮ್ನ ಪ್ರೀತಿ ಮಾಡ್ತೀನಿ, ಮದುವೆ ಆಗ್ತೀನಿ ಅಂತಲೂ ಹೇಳಿದ್ದೆ. ಆದರೆ ಇತ್ತೀಚೆಗೆ ಶೌರ್ಯ ಮತ್ತು ಶ್ರಮ್ ಸ್ವಂತ ಅಣ್ಣ ತಮ್ಮ ಅಲ್ಲ ಅಂತ ಗೊತ್ತಾಯಿತು. ಹಾಗೆ ಶ್ರಮ್ ಕೂಡ ಆಸ್ಪತ್ರೆಯಲ್ಲಿ ತಿಂಗಳ ಸಂಬಳಕ್ಕಾಗಿ ಕೆಲಸ ಮಾಡುವವರು. ಇಡೀ ಆಸ್ತಿಗೆ ಶೌರ್ಯನೇ ಯಜಮಾನ ಅಂತ ತಿಳಿಯಿತು. ಸೊ ಶ್ರಮ್ನ ಕಟ್ಟಿಕೊಂಡು ಮತ್ತೆ ಮಿಡಲ್ ಕ್ಲಾಸ್ ಜೀವನ ಮಾಡೋದೇ ಬೇಡ.
ಶೌರ್ಯನ ಪ್ರೀತಿಯನ್ನು ಒಪ್ಪಿಕೊಂಡು ಅವರ ಆಸ್ತಿಯಲ್ಲಿ ಮಹಾರಾಣಿಯಾಗಿ ಮೆರೆಯಬಹುದು ಎನ್ನುವ ಕಾರಣಕ್ಕೆ ಶೌರ್ಯನ ಪ್ರೀತಿಗೆ ಓಕೆ ಹೇಳಿ ನಿನ್ನೆ ಇಬ್ಬರು ಮದುವೆ ಆದ್ವಿ. ಹಾಗೆ ಶೌರ್ಯನ ಮೇಲಿನ ಪ್ರೀತಿಗಾಗಿ ಅವನ ಸಿನಿಮಾಗೂ ನಾಯಕಿಯಾದೆ ಅಷ್ಟೇ ಎಂದು ಐಕ್ಯ ಮಾತು ಮುಗಿಸುವ ಮುನ್ನವೇ ಅವಳ ಕಪಾಳಕ್ಕೆ ಬಾರಿಸುತ್ತಾನೆ ಸಂದೇಶ್. ಐಕ್ಯ ಸುಮ್ಮನೆ ತಲೆ ತಗ್ಗಿಸಿ ನಿಂತರೆ, ಈ ನಿನ್ನ ಸುಳ್ಳಿನ ಕಂತೆಯನ್ನು ಬೇರೆಯವರ ತಲೆ ಮೇಲೆ ಹೊರೆಸಲು ನೋಡು ಅಚ್ಚು, ನನ್ನ ಮೇಲೆ ಬೇಡ. ಯಾಕಂದರೆ ನೀನು ಹೇಳ್ತಾ ಇರೋದು ಅಪ್ಪಟ ಸುಳ್ಳು ಅನ್ನೋದು ನನಗೂ ಗೊತ್ತು ಅಚ್ಚು. ನೀನು ಹೇಗೆ ಅನ್ನೋದು ಎಲ್ಲರಿಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀನಿ ನಾನು. ಹಣ, ಆಸ್ತಿ, ಐಶ್ವರ್ಯ, ಅಂದ ಚಂದ ಎಂದೆಲ್ಲ ಹೋಗುವ ಹೆಣ್ಣಲ್ಲ ನೀನು ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಮರ್ಯಾದೆಯಾಗಿ ನೀನ್ಯಾಕೆ ಆ ದುರಹಂಕಾರಿ ರಾಕ್ಷಸನ ಜೊತೆ ಮದುವೆ ಆಗಿದ್ದೀಯಾ ಅಂತ ಹೇಳು ಸಾಕು ಎನ್ನುವ ಸಂದೇಶ್ಗೆ, ನಾನು ಹೇಳ್ತಾ ಇರೋದೇ ಸತ್ಯ ಕಣೋ. ನೀನು ನಂಬಿದರೆ ನಂಬು, ಬಿಟ್ಟರೆ ಬಿಡು. ನಾನು ಶೌರ್ಯನನ್ನು ಅವರ ಆಸ್ತಿಗೋಸ್ಕರವೇ ಮದುವೆ ಆಗಿದ್ದು. ನನಗೂ ಇಷ್ಟು ವರ್ಷದ ಮಿಡಲ್ ಕ್ಲಾಸ್ ಜೀವನ ಸಾಕಾಗಿ ಹೋಗಿತ್ತು, ಅದಕ್ಕಾಗಿ ಮದುವೆ ಆಗಿದ್ದು ಅಷ್ಟೇ. ನಾನೀಗ ಮದುವೆಗೆ ಒಪ್ಪಿಕೊಳ್ಳದೆ ಹೋಗಿದ್ರೆ ಶೌರ್ಯ ಬೇರೆಯವರ ಪಾಲಾಗ್ತಾ ಇದ್ರು, ಅದಕ್ಕೆ ಅವಸರವಾಗಿ ಮದುವೆ ಆಗಿದ್ದು ಎಂದು ದೃಢವಾಗಿ ಹೇಳುವ ಐಕ್ಯ, ಸಂಜೆ ನನ್ನ ಮದುವೆ ರಿಸೆಪ್ಷನ್ ಪಾರ್ಟಿ ಇದೆ, ತಪ್ಪದೇ ಅಟೆಂಡ್ ಮಾಡಬೇಕು ನೀನು. ಮತ್ತು ಈಗ ಐಶು ಅಕ್ಕನ ಅರಿಶಿನ ಶಾಸ್ತ್ರ ನಡೆಯುತ್ತಿದೆ ಬಾ ಎಂದು ಅವನ ಕೈ ಹಿಡಿದರೆ ರಪ್ಪನೆ ಅವಳ ಕೈ ಕಿತ್ತೆಸೆದ ಸಂದೇಶ್, ಇವತ್ತಿಗೆ ನಮ್ಮಿಬ್ಬರ ಫ್ರೆಂಡ್ಶಿಪ್ನ ಮರೆತು ಬಿಡು ಅಚ್ಚು. ನೀನು ಯಾವಾಗ ನಿನ್ನ ಮದುವೆಯ ಸತ್ಯ ಹೇಳ್ತೀಯಾ ಅವತ್ತು ಮಾತ್ರ ನಿನ್ನ ಫ್ರೆಂಡ್ ಸಂದೇಶ್ ನಿನ್ನೊಂದಿಗೆ ಮಾತಾಡ್ತಾನೆ ಎಂದು ಕೋಪದಲ್ಲಿ ನುಡಿದು ಅಲ್ಲಿಂದ ಹೋಗುವಾಗ ಕಣ್ಣು ತುಂಬಿಕೊಂಡ ಐಕ್ಯ ತನ್ನ ಗೆಳತಿ ಸ್ವೀಕೃತಿಯ ಕಡೆ ನೋಡಲು, ನೀನೇನು ಬೇಜಾರು ಮಾಡ್ಕೋಬೇಡ ಅಚ್ಚು, ಅವನಿಗೆ ನಿನ್ನೊಂದಿಗೆ ಮಾತನಾಡದೆ ಇರಲಾಗದು ಎನ್ನೋದು ನಿಂಗೂ ಚೆನ್ನಾಗೇ ಗೊತ್ತಲ್ಲ. ಸಂಜೆ ರಿಸೆಪ್ಷನ್ಗೆ ನಾನು ಅವನನ್ನು ಕರ್ಕೊಂಡು ಬರ್ತೀನಿ, don't worry, ನೀನು ಹೋಗಿ ನಿನ್ನ ಅಕ್ಕನ ಮದುವೆ ಶಾಸ್ತ್ರಗಳನ್ನು ಎಂಜಾಯ್ ಮಾಡು ಎಂದು ಸ್ವೀಕೃತಿ ಕೂಡ ಸಂದೇಶ್ನ ಹಿಂದೆಯೇ ಓಡುತ್ತಾಳೆ. ಅವರಿಬ್ಬರು ಹೋಗುವುದನ್ನೇ ನೋಡುತ್ತಾ ಕಣ್ಣು ತುಂಬಿಕೊಂಡು ನಿಂತ ಐಕ್ಯಳನ್ನು ಮಾಲತಿ ಕರೆದಾಗ ಬೇಗ ಬೇಗ ಮುಖದ ಮೇಲೆ ನಗುವಿನ ಮುಖವಾಡ ಧರಿಸಿ ಮನೆಯೊಳಗೆ ಹೋಗುತ್ತಾಳೆ ಐಕ್ಯ. ಐಶ್ವರ್ಯಳಿಗೆ ಅರಿಶಿನ ಶಾಸ್ತ್ರ ಆರಂಭವಾಗಿತ್ತು. ಆದರೆ ಐಕ್ಯಗೆ ಭಾಗವಹಿಸಲು ಇಷ್ಟವಿರಲಿಲ್ಲ. ಶೌರ್ಯನೊಂದಿಗಿನ ಮದುವೆಯಿಂದ ನಾನು ಏನೇನೆಲ್ಲ ಕಳೆದುಕೊಂಡೆ, ಎಲ್ಲರ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾಗಿ ಗುರುತಿಸಿಕೊಳ್ಳುವಂತೆ ಆಯಿತು. ಈಗ ನೋಡಿದರೆ ಸಂದೇಶ್ ಜೊತೆ ಫ್ರೆಂಡ್ಶಿಪ್ ಕೂಡ ಹೋಯಿತು ಎಂದೆಲ್ಲ ಯೋಚಿಸುತ್ತಾ ಬೇಸರದಲ್ಲಿ ಒಂದು ಮೂಲೆಯಲ್ಲಿ ಕುಳಿತು ಶಾಸ್ತ್ರಗಳನ್ನು ನೋಡುವಾಗ ಮನೆಗೆ ಬರುವ ಶೌರ್ಯ ಎಲ್ಲರ ಎದುರೇ, ಲೇ ಹೆಂಡತಿ ಸ್ವಲ್ಪ ಬರ್ತೀಯಾ ಅಂದ ಕೂಡಲೇ ಮನೆಗೆ ಬಂದವರೆಲ್ಲ ಅವನು ಅವಳನ್ನು ಲೇ ಹೆಂಡ್ತಿ ಎಂದು ಕರೆದದ್ದು ಕಂಡು ನಗುತ್ತಾ, ನೋಡು ಅಚ್ಚು, ನಿನ್ನ ಗಂಡ ನಿನ್ನನ್ನು ಕರೆಯುತ್ತಿದ್ದಾರೆ, ಪಾಪ ಹೊಸದಾಗಿ ಮದುವೆ ಆಗಿದ್ದೀರಾ, ಹೋಗು ಅದೇನು ಕೇಳು ಎಂದು ರೇಗಿಸಲು ಅವರೆದುರು ಪೆಚ್ಚು ಪೆಚ್ಚಾಗಿ ನಕ್ಕರು ಶೌರ್ಯನ ಹಿಂದೆ ಹೋಗುವ ಐಕ್ಯ ಏನು ಎಂದು ಪ್ರಶ್ನೆ ಮಾಡಿದರೆ ಒಂದೆರಡು ನಿಮಿಷ ಅವಳನ್ನೇ ನೋಡಿದ ಶೌರ್ಯ, ಏನಾಯಿತು, ಯಾಕಿಷ್ಟು ಬೇಸರದಲ್ಲಿದ್ದೀಯಾ? ಈ ಸಿಂಪಲ್ ಸೀರೆಯಲ್ಲೂ ಸಖತ್ತಾಗೆ ಮಿಂಚ್ತಿದ್ಯಾ, ಆದರೂ ನಿನ್ನ ಮುಖ ಸಪ್ಪೆಯಾಗಿದೆ, ಯಾರಾದರೂ ಏನಾದರೂ ಹೇಳಿದ್ರಾ ಅಥವಾ ನಿನ್ನ ಫ್ರೆಂಡ್ ನಿಂಗೆ ಒಡೆದು ಹೋದ ಎನ್ನುವ ಕಾರಣಕ್ಕ ಎಂದು ಗಂಭೀರವಾಗಿ ಕೇಳುತ್ತಾನೆ. ತಕ್ಷಣ ಅವನತ್ತ ಆಶ್ಚರ್ಯದಲ್ಲಿ ನೋಡುವ ಐಕ್ಯ, ನಿಂಗೆ ಹೇಗೆ ಗೊತ್ತು ಎಂದರೆ, ಅದೆಲ್ಲ ನಿಂಗೆ ಬೇಡದ ವಿಷಯ, ಅವನು ನಿಂಗೆ ಹೊಡೆದು ಹೋದ ಅಲ್ವಾ ಎನ್ನುತ್ತಾ ಅವಳ ಕೆಂಪಾದ ಕೆನ್ನೆಯನ್ನು ಮೃದುವಾಗಿ ಸವರುವ ಶೌರ್ಯ ತನ್ನ ಮುಷ್ಟಿ ಬಿಗಿ ಮಾಡಿ ಕಟಕಟನೆ ಹಲ್ಲು ಕಡಿದರೆ ಅವನ ಕೋಪ ಕಂಡು ಅವನ ಕೈ ಹಿಡಿಯುವ ಐಕ್ಯ, ನೋಡು ಶೌರ್ಯ, ಅದು ನನಗೂ ಮತ್ತು ನನ್ನ ಫ್ರೆಂಡ್ಗೂ ಸಂಬಂಧಪಟ್ಟ ವಿಷಯ, ನೀನು ಅದರಲ್ಲಿ ಮೂಗು ತೂರಿಸುವ ಅಗತ್ಯವಿಲ್ಲ. ಸಂದೇಶ್ಗೆ ಏನಾದರೂ ತೊಂದರೆ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ, ಅವನು ನನ್ನ the best friend ಎಂದಾಗ ಅವಳು ಹಿಡಿದಿದ್ದ ಕೈಗೆ ಮುತ್ತಿಟ್ಟ ಶೌರ್ಯ, ಆಯಿತು ಬಿಡೆ ಹೆಂಡತಿ, ನಿನಗೋಸ್ಕರ ಸುಮ್ಮನಾಗ್ತೀನಿ, ಮತ್ತು ನಾನೀಗ ಸ್ನಾನ ಮಾಡಬೇಕು, ಸ್ವಲ್ಪ ವ್ಯವಸ್ಥೆ ಮಾಡ್ತೀಯಾ ಎಂದಾಗ, ನಮ್ಮ ಮನೆಯಲ್ಲಿ ಶವರೆಲ್ಲ ಇಲ್ಲ ಶೌರ್ಯ, ಈ ಕ್ವಾರ್ಟರ್ಸ್ನಲ್ಲಿ ಏನೇನಿದೆ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು ಎಂದ ಐಕ್ಯಗೆ ಎರಡು ಬಕೆಟ್ ತಣ್ಣೀರಾದರೂ ತಂದು ಕೊಡೆ ಹೆಂಡತಿ, ಮೈ ಮೇಲೆ ಕಾಫಿ ಚೆಲ್ಲಿ ಬಿಡ್ತು ಎನ್ನುತ್ತಾನೆ ಶೌರ್ಯ. ಈ ಡವ್ವೆಲ್ಲ ಬೇಡ, ಐಶುಗೆ ಹಾಕೋಕೆ ಅಂತ ಹಂಡೆ ತುಂಬ ನೀರು ಕಾಯಿಸಿದ್ದಾರೆ, ಅದನ್ನೇ ತಂದು ಕೊಡ್ತೀನಿ, ಅದಕ್ಕೂ ಮೊದಲು ಆಚೆಗೆ ಬಂದು ನಮ್ಮಮ್ಮ ಮತ್ತು ಅಚ್ಚನನ್ನು ಮಾತನಾಡಿಸಿಬಿಡು ಎನ್ನುವ ಐಕ್ಯ ಅವನಿಗೆ ಸ್ನಾನಕ್ಕೆ ಬಿಸಿ ನೀರು ರೆಡಿ ಮಾಡಲು ಹೋಗುತ್ತಾಳೆ. ಕಥೆ ಮುಂದುವರಿಯುವುದು. ನಿಮಗೆಲ್ಲ ಏನನ್ಸುತ್ತೆ, ಐಕ್ಯಳಿಗೆ ಹೊಡೆದ ಸಂದೇಶನ ಸುಮ್ಮನೆ ಬಿಡ್ತಾನ ಶೌರ್ಯ ಅಥವಾ ಅವನ ಸೈಕೋ ರೀತಿನ ತೋರಿಸೇ ಬಿಡ್ತಾನ? ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.